Kerala nature ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಕ್ಯಾಲಿಕಟ್ಟಿಗೆ ಹೋಗ್ತಾ ಇದ್ದೀವಿ. ಮತ್ತೆ ಅಲ್ಲಿ ಸ್ವಲ್ಪ ಅಂದ್ರೆ ಈ ರೂಮು ಆಫೀಸ್ ಇವ್ರ ಲೊಕೇಶನ್ ಚೇಂಜ್ ಆಗ್ತಾ ಇದೆ, ಅದಕ್ಕಾಗಿ ರೂಮ್ ನೋಡೋಣ ಅಂತ ಹೇಳ್ತಿದ್ದಾರೆ. ಸೊ ಹಾಗೆ ರೂಮ್ ನೋಡ್ಕೊಂಡು ಸ್ವಲ್ಪ ಕ್ಯಾಲಿಕಟ್ಟಿಗೆ ಕೆಲಸ ಇದೆ, ಆ, ಮನೆಗೆಲ್ಲ ಸಾಮಾನು ತರ್ಲಿಕ್ಕಿದೆ, ಅದಕ್ಕೆ ಇವಾಗ ಬಿಡ್ತಾ ಇದ್ದೀವಿ.
ಫಸ್ಟಿಗೆ ಒಂದು ರೂಮ್ ನೋಡೋಕೆ ಹೋದ್ವಿ. ಇದೇ ರೂಮ್ ನೋಡಿ, ಇದನ್ನು ನೋಡಿದ್ವಿ. ಅಂದರೆ ಇದು ಕಿಚನ್ನು ಮತ್ತು ಹಾಲು ಒಂದರಲ್ಲೇ ಬರುತ್ತೆ. ಮಿಡಲಲ್ಲಿ ನಾವೇ ಒಂದು ಇದರಲ್ಲಿ ಕರ್ಟನ್ ಹಾಕಬೇಕು ಅಂತ ಹೇಳಿದ್ರು ಅವರು. ಸೊ ಎಲ್ಲ ನೋಡೋಕ್ಕೆಲ್ಲ ಚೆನ್ನಾಗೇ ಇದೆ, ಬಟ್ ಸಾಮಾನೆಲ್ಲ ಇಡಲಿಕ್ಕೆ ಅಷ್ಟೊಂದು ಇಲ್ಲ. ಇದೇ ರೂಮ್ ಥರ ನಾವು ಹಳೆ ರೂಮ್ ಥರನೇ ಬಾಲ್ಕನಿ ಎಲ್ಲ ನೋಡಿದರೆ ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿದೆ. ಇದು ಡಬಲ್ ಬೆಡ್ರೂಮು. ಈ ಸೈಡ್ ಒಂದು ಬೆಡ್ರೂಮ್ ಇದೆ ಮತ್ತು ಈ ಸೈಡ್ ಒಂದು ಬೆಡ್ರೂಮ್ ಇದೆ, ಅಟ್ಯಾಚ್ಡ್ ಬಾತ್ರೂಮ್ ಎಲ್ಲ. ಸೊ ನೋಡೋದಕ್ಕೆಲ್ಲ ತುಂಬ ಚೆನ್ನಾಗೇ ಅನ್ನಿಸ್ತು. ನೋಡಿ ಬಂದಿದ್ದೀವಿ ಸದ್ಯಕ್ಕೆ. ಇವಾಗ ಇವ್ರದ್ದು ಆಫೀಸ್ ಗಾಡಿನಲ್ಲಿನೇ ಹೋಗಿದ್ವಿ. ಆಫೀಸ್ ಗಾಡಿ ಬಂದಿತ್ತು, ಸೊ ಗಾಡಿನಲ್ಲಿನೇ ಹೋದ್ವಿ. ಮತ್ತು ಇನ್ನೂ ಒಂದು ರೂಮ್ ನೋಡಿದ್ವಿ. ಮತ್ತು ಅದು ಅಂದರೆ ಈಗ ಜಸ್ಟ್ ಆವಾಗಲೇ ನೋಡಿದ್ದು ಅದು ಅಪಾರ್ಟ್ಮೆಂಟ್ದು. ಮತ್ತು ಒಂದು ಓನ್ ಕೆಳಗಡೆ ಓನರ್ ಇದ್ದಾರೆ, ಮೇಲ್ಗಡೆ ಒಂದು ರೂಮ್ ಇತ್ತು. ಆ ಥರ ಒಂದು ರೂಮ್ ನೋಡಿದ್ವಿ. ಸೊ ರೂಮ್ ನೋಡಿ ಅಷ್ಟೊತ್ತಿಗೆ ನಮಗೆ ಟೈಮ್ ಆಗ್ತಾ ಬಂದಿತ್ತು. ಹಾಗಾಗಿ ಡ್ರೈವರ್ ಬೇರೆ ಅವ್ರದ್ದು ಕೆಲಸ ಇತ್ತು ಏನೋ. ಸೊ ಇವತ್ತಿಗೆ ಬೇಡ ಕ್ಯಾಲಿಕಟ್ ಹೋಗೋದು, ಸುಮ್ಮನೆ ಸಾಮಾನು ತಗೊಂಡು ಬರೋದು ಮತ್ತೆ ಬೇಡ ಅಂತ ಅಂದ್ಬಿಟ್ಟು ಎಳ್ನೀರು ಕುಡಿಯೋಕ್ಕೆ ಅಂತ ಹೋದ್ವಿ. ಅಲ್ಲಿ ಇಲ್ಲಿ ಕೇರಳದಲ್ಲಿ ಎಳ್ನೀರು ಶೇಕ್ ಮಾಡ್ತಾರೆ, ಅಂದರೆ ಎಳ್ನೀರದೇ ಹಾಕಿಬಿಟ್ಟು ಜ್ಯೂಸ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ನೋಡಿ, ಅದು ಒರಿಜಿನಲ್ ಎಳ್ನೀರು ಶೇಕ್ ಅಂತ ಹೇಳಿ ಅದ್ರದ್ದು ಶಾಪ್ ನೇಮು. ಪ್ರತಿ ಸತಿ ನಾವು ಅಲ್ಲೇ ಕುಡಿಯೋದು. ಅದರ ಎದುರುಗಡೆನೇ ಇದು ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಒಂದು ಚಿಕ್ಕ ನದಿ ಇದೆ ಅಲ್ಲಿ. ಸೊ ಅದನ್ನು ನೋಡ್ಕೊಂಡ್ಬಿಟ್ಟು ಅಷ್ಟೊತ್ತಿಗೆ ಮಧ್ಯಾಹ್ನ ಆಗ್ತಾ ಇತ್ತು, ಒಂದು ಟೂ ತರ್ಟಿಗೆಲ್ಲ. ಸೊ ಅಲ್ಲೇ ಹೋಟೆಲಲ್ಲಿನೇ ಲಂಚ್ ಮಾಡಿದ್ವಿ. ಸೊ ಲಂಚ್ ಮಾಡಿಬಿಟ್ಟು ಮನೆಗೆ ರಿಟರ್ನ್ ಆಗಬೇಕು ಅಂಥೇಳಿ. ಸೊ ಮತ್ತೆ ಲಂಚ್ ಜೊತೆ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡ್ಬಿಟ್ಟು ಮತ್ತೆ ವಾಪಸ್ ಮನೆಗೆ ಮನೆ ಕಡೆ ಬಂದ್ವಿ.
ಇವಾಗ ಮನೆಗೆ ಬಂದ್ವಿ. ಮಧ್ಯಾಹ್ನ ಟೂ ಓ ಕ್ಲಾಕ್ ಆಗ್ತಾ ಇದೆ ಟೈಮು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ vlog. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.